ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನವರಾತ್ರಿ ಪೂಜೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ, ವ್ರತನ ಮಾಡ್ತಾ ಇದ್ದೀರಾ, ಅವರು ಈ ಒಂದು ಸ್ವಲ್ಪ ವಿಷಯದ ಬಗ್ಗೆ ಗಮನ ಹರಿಸೋದು ಒಳ್ಳೆಯದು. ಕೆಲವರು ಈ ಪೂಜಾ ವ್ರತವನ್ನು 1 ದಿನ, 3 ದಿನ, 5 ದಿನ ಮತ್ತು 9 ದಿನಗಳ ಕಾಲವನ್ನು ಮಾಡುವವರು ಇರ್ತಾರೆ. ಸೊ ಅಂಥವರು ಈ ವ್ರತವನ್ನು ಪ್ರಾರಂಭಿಸೋದಕ್ಕೂ ಮುಂಚೆ ಈ ಎರಡು ವಿಷಯವನ್ನು ತಿಳ್ಕೊಬೇಕು. ಅದೇನಪ್ಪ ಅಂದರೆ, ಈಗ ವ್ರತವನ್ನು ಪ್ರಾರಂಭ ಮಾಡಿದ ಮೇಲೆ ಆ 9 ದಿನದಲ್ಲಿ ಯಾವುದಾದ್ರೂ ಒಂದು ದಿನನಾದರೂ ಮುತ್ತೈದೆಯರಿಗೆ ಕರೆದ್ಬಿಟ್ಟು ಅರಿಶಿಣ ಕುಂಕುಮವನ್ನು ಕೊಟ್ಬಿಟ್ಟು ಆಶೀರ್ವಾದವನ್ನು ಪಡಿಬೇಕು ಅಂತ ಹೇಳಿದ್ದೆ. ಅದೇ ಥರ ನಾವು ಈ ಗಂಡ ಸತ್ತಿರೋ ವಿಧವೆ ಆಗಿರ್ತಾರಲ್ವ, ಅವರನ್ನು ಸಹ ಕರಿಬೇಕು. ಕರೆದ್ಬಿಟ್ಟು ಅವ್ರಿಗೂ ಸಹ ತಾಂಬೂಲವನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೋಬೇಕು. ಸೊ ಅವರನ್ನು ಕಡೆಗಣಿಸಿದರೆ, ಅವರನ್ನು ಕಡೆಗಣಿಸೋದನ್ನು ತಾಯಿ ದುರ್ಗಾದೇವಿ ಇಷ್ಟಪಡೋದಿಲ್ಲ. ಸೊ ಅವರನ್ನು ಸಹ ಕರೆದ್ಬಿಟ್ಟು ಅವ್ರಿಗೂ ಸಹ ತಾಂಬೂಲ ಕೊಡೋದು ಒಳ್ಳೆಯದು. ಇದನ್ನು ಮರಿಬಾರ್ದು. ಈ ವ್ರತ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ತಿಂಗಳ ರಜೆ ಅಥವಾ ನಾವೇನು ಋತುಚಕ್ರ ಅಂತೇಳಿ ಬರುತ್ತಲ್ಲ, ಅದನ್ನು ನೋಡ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡೋದು ಒಳ್ಳೆಯದು. ಅದು ಮುಗಿದ ನಂತರ ನಿಮಗೆ ಎಷ್ಟು ದಿನ ಸಿಗುತ್ತೋ, 3 ದಿನ ಸಿಗುತ್ತೋ, 2 ದಿನ ಸಿಗುತ್ತೋ, 5 ದಿನ ಸಿಗುತ್ತೋ ನೋಡ್ಕೊಂಡ್ಬಿಟ್ಟು ನೀವು ವ್ರತವನ್ನು ಪ್ರಾರಂಭ ಮಾಡಿಬಿಡಿ. ಅದು ಮುಗಿದ ಮೇಲೆ ಮಾಡೋದು ಒಳ್ಳೆಯದು. ಮುಗಿದಾಗ 3 ದಿನ ಆದಮೇಲೆ, ಏನು ನಮಗೆ ಋತುಚಕ್ರ 3 ದಿನ ಇರುತ್ತಲ್ವ, ಅದು ಆದಮೇಲೆ ಮಾರನೇ ದಿನ 3 ರೀತಿಯಾದ ಎಣ್ಣೆಯನ್ನು ತಲೆಗೆ ಹಾಕ್ಕೊಂಡು ತಲೆ ಸ್ನಾನ ಮಾಡಿ ನೀವು ವ್ರತವನ್ನು ಮುಂದುವರಿಸೋದು ಉತ್ತಮ. ಮತ್ತು ಯಾರೆಲ್ಲ ಈ ವ್ರತವನ್ನು ಮಾಡ್ತಾ ಇದ್ದೀರೋ, ಮದುವೆ ಆಗಿರ್ತಕ್ಕಂಥವ್ರು, ಅವರು ತಮ್ಮ ದಾಂಪತ್ಯ ಜೀವನವನ್ನು ಈ 9 ದಿನಗಳ ಕಾಲ ಸಂಸಾರವನ್ನು ನಡೆಸ್ಕೂಡ್ದು. ಗಂಡ ಹೆಂಡತಿ ಇಬ್ಬರೂ ಸಹ ಬೇರೆ ಬೇರೆಯಾಗೇ ಇರಬೇಕು. ಮುಖ್ಯವಾಗಿ ನೆಲದ ಮೇಲೆ ಚಾಪೆ ಮೇಲೆ ಮಲಗಿದರೆ ತುಂಬ ಒಳ್ಳೆಯದು. ನಮ್ಮ ಕೈಲಿ ಆಗಲ್ಲ, ಕಾಲು ನೋವಿದೆ ಅನ್ನೋರು ಮಂಚದ ಮೇಲೆ ಮಲಗಿ. ಆದರೆ ಇನ್ನೂ ಮತ್ತೊಂದು ವಿಷಯ ಏನು ಅಂದರೆ, ಈ ವ್ರತ ಪ್ರಾರಂಭ ಮಾಡಿದಾಗ ಮನೆಯಲ್ಲಾಗಲಿ ಅಥವಾ ಹೊರಗಡೆಯಲ್ಲಾಗಲಿ ಎಲ್ಲೂ ಸಹ ಮಾಂಸದ ಆಹಾರವನ್ನು ಸೇವನೆ ಮಾಡಬಾರ್ದು, ಮೊಟ್ಟೆಯನ್ನು ಸಹ ತಗೊಳ್ಬಾರ್ದು, ಇದು ಯಾವ ತಪ್ಪನ್ನು ಮಾಡಬಾರ್ದು. ಇದೆಲ್ಲದರ ಕಡೆಗೆ ಗಮನವನ್ನು ವಹಿಸ್ಬಿಟ್ಟು ನಾವು ವ್ರತವನ್ನು ಮಾಡೋದು ತುಂಬ ಒಳ್ಳೆಯದು. ಆಗ ಮಾತ್ರ ನಮಗೆ ದೇವಿಯ ಕೃಪಾ ಕಟಾಕ್ಷ ನಮ್ಮ ಮೇಲೆ ಬೀರಲಿಕ್ಕೆ ಸಾಧ್ಯ, ದೇವಿಯ ಆಶೀರ್ವಾದ ನಮಗೆ ಬರಲಿಕ್ಕೆ ಸಾಧ್ಯ. ಇದನ್ನೆಲ್ಲ ಮಾಡ್ತಾ ನೀವು ದೇವಿಯನ್ನು ಆರಾಧಿಸಿದರೆ ಅದು ಅಷ್ಟು ಶುಭಕರ ಅಲ್ಲ. ಸೊ ಯಾರು ಈ ತಪ್ಪುಗಳನ್ನು ಮಾಡಬೇಡಿ. ಪೂಜೆಯನ್ನು ಪವಿತ್ರವಾಗಿ ಸರಿಯಾದ ರೀತಿಯಲ್ಲಿ ಮಾಡಿದರೆ ನಮಗೆ ಆ ಪೂಜಾ ಫಲ ಸಿಗತ್ತೆ. ಸುಮ್ಮನೆ ಹೇಗೋ ಬೇಕಾಬಿಟ್ಟಿಯಾಗಿ ಮಾಡಿದ್ರೆ ಅಮ್ಮನವರ ಕೋಪಕ್ಕೂ ಸಹ ತುತ್ತಾಗ್ಬೋದು ಅಥವಾ ಯಾವುದಾದ್ರೂ ಅನಾಹುತಕ್ಕಾಗ್ಬೋದು. ವೈಜ್ಞಾನಿಕವಾಗಿಯೂ ಇದಕ್ಕೆ ಕಾರಣಗಳಿರುತ್ತೆ, ಅದನ್ನು ನಾವು ತಿಳ್ಕೊಂಡ್ಬಿಟ್ಟು ಮಾಡೋದನ್ನು ಸಹ ತುಂಬಾ ಒಳ್ಳೆಯದು.
ಕೆಲವೊಂದು ವೈಜ್ಞಾನಿಕ ಕಾರಣ ಅಂತ ನೋಡ್ಕೊಳಕ್ಕೆ ಹೋದರೆ ಈ ಥರದ ಆಹಾರಗಳನ್ನು ನಾವು ತಿಂದಾಗ ಏನಾಗುತ್ತೆ, ಅದು ಸರಿಯಾಗಿ ಜೀರ್ಣ ಆಗಲ್ಲ. ಸೊ ಈ ವ್ರತ ಮಾಡ್ತಕ್ಕಂಥವ್ರು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಗಳನ್ನೆಲ್ಲ ಮಾಡೋದಿರುತ್ತೆ. ಸೊ ಈ ಥರದ ಆಹಾರವನ್ನು ತಿಂದಾಗ ಜೀರ್ಣಶಕ್ತಿ ನಮಗೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಅವಾಗೇನಾಗುತ್ತೆ, ನಿದ್ದೆ ಸಿಕ್ಕಾಪಟ್ಟೆ ಬರುತ್ತೆ. ಅಂಥ ಟೈಮಲ್ಲಿ ಬೇಗ ಎದ್ಬಿಟ್ಟು ನಮಗೆ ನಮ್ಮ ದೇಹ ನಮಗೆ ಪೂಜೆ ಮಾಡಲಿಕ್ಕೆ ಸಪೋರ್ಟ್ ಮಾಡಲ್ಲ. ಇದೆಲ್ಲ ಕಾರಣದಿಂದಾಗಿ ಸೊ ಈ ಥರ ಎಲ್ಲ ನಿಯಮಗಳಿರ್ತವೆ. ಅದನ್ನು ನಾವು ಯೋಚನೆ ಮಾಡಿಬಿಟ್ಟು ವ್ರತವನ್ನು ಮಾಡೋದು ತುಂಬ ಒಳ್ಳೆಯದು. ಸೊ ಇಷ್ಟು ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅನ್ಕೋತೀನಿ. ಉಪಯೋಗ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋ ನಿಮಗೆ ಬೇಗನೆ ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳ್ತೀನಿ. ಧನ್ಯವಾದ.